ಹಲೋ, ನಮಸ್ಕಾರ ಎಲ್ರಿಗೂ. ನಾನು Jyothi, welcome to my channel JVSC vlogs. ಈ ವರ್ಷ ಅಂದರೆ ಈ ವರ್ಷ ಅಲ್ಲ, ಹೋದ ವರ್ಷ ನಮ್ಮ ಮನೆಗೆ ಒಂದಷ್ಟು ಹೊಸ ವಸ್ತುಗಳನ್ನು ತೊಗೊಂಬಂದ್ವಿ. ಏನಂತ ನೋಡೋಣ ಬರ್ರಿ. ಈಗ ನಾನು ನಿಮಗೆ ಆ ವಸ್ತುಗಳನ್ನು ತೋರಿಸ್ತೀನಿ. ಓಕೆ ಓಕೆ ನೋಡಿರಿ, 2021ರಾಗ ನಾವು ಮನೆ ಕಟ್ಟಿದ್ವಲ್ಲ, ಆವಾಗ ನಮಗೆ ಇದನ್ನು ತರೋದಕ್ಕೆ ಟೈಮ್ ಆಗಲಿಲ್ಲ, ಹಾಗಾಗಿ ಹಾಗೆ ಗೃಹ ಪ್ರವೇಶ ಆಗೋಯಿತು. ಈಗ ನೋಡಿರಿ ತೊಗೊಂಬಂದೀವಿ, 2024ರಾಗ ತಗೊಂಬಂದಿದ್ದು. ಈಗ ನಡೆಯಕತ್ತಿದ್ದು 25. ಈಗ ನಾನು ವಿಡಿಯೋ ಮಾಡಿ ಹಾಕಾಕತ್ತೇನೆ ನೋಡಿರಿ. ಇದು ಜುಮರ್ ಎಷ್ಟಿದಕ್ಕೆ 8,500, 8,500. ಇದು 3 ಕಲರ್ ಹಾಕೈತೆ ನೋಡ್ರಿ, ಒಂದು ಬ್ಲೂ, ಒಂದು ರೆಡ್, ಒಂದು ಗೋಲ್ಡ್ ಕಲರ್. ನೋಡ್ರಿ, red, blue, red, blue, pink 3 colour ಹಾಕೈತೆ ನೋಡ್ರಿ. ಇದು ಒಂದು ಜುಮರ್ನ ನಾವು ತೊಗೊಂಬಂದ್ವಿ. ಎಲ್ಲಿ ತೊಗೊಂಬಂದೀವಿ ಅಂತ ಲಾಸ್ಟಿಗೆ ಹೇಳ್ತೇನೆ ನಾನು. ಇದು 8,500 ಬಿತ್ತು. ಬೇರೆಯವ್ರ ಮನೇಲಿ, ಒಬ್ಬರ ಮನೇಲಿ ನಾವು ನೋಡಿದ್ವಿ, ಅವ್ರ ಮನೇಲಿ 10,500ನ ಏನು 9,000ನ ಹೇಳಿದ್ರು ಅವರು. ಇದು ನಮಗೆ 8,500ಕ್ಕೆ ಸಿಕ್ತು. ಇದಕ್ಕಿಂತ ದೊಡ್ಡದು ಇತ್ತು, ಇದಕ್ಕಿಂತ ಚಿಕ್ಕ ಚಿಕ್ಕವಿದ್ವು ಅವು. ಇದು ನಮ್ಮ ಹಾಲಿಗೆ ಸೆಟ್ಟಾಗಲ್ಲ ಅಂತ ಹೇಳಿ ಇದನ್ನು ತೊಗೊಂಬಂದ್ವಿ ನೋಡ್ರಿ. ಹೆಂಗೈತಿ ಇದು, ಈ ಜುಮರ್ ಹೆಂಗೈತಿ ಅಂತ ಕಮೆಂಟಲ್ಲಿ ಹೇಳ್ರಿ. ನೆಕ್ಸ್ಟ್ ಒಂದು ತೋರಿಸ್ತೇನೆ ಬರ್ರಿ ಏನು ಅಂತ. ಓಕೆ, ಎರಡನೇ ತೋರಿಸ್ತೇನೆ ನೋಡ್ರಿ. ಇದೇನು ಮೆಟ್ಲೈತಲ್ಲ, ಈ ಮೆಟ್ಲಿಂದ ಬಂದ ತಕ್ಷಣ ಇಲ್ಲಿ ಬಾಲ್ಕನಿ ಬರೋ ಹತ್ರ ಇಲ್ಲೇ ಐತೆ ನೋಡ್ರಿ, ಇಲ್ಲಿ ಹಾಕಿದ್ದೀವಿ. ಇದು ಒಂದು ಜುಮರ್. ಇದು 3 ಕಲರ್ ಆಗ್ತೈತಿ, ಗೋಲ್ಡು, ವೈಟ್, ಇನ್ನೊಂದು ಯಾವ ಕಲರ್ ಅಂತ ಗೊತ್ತಿಲ್ಲ, ನೋಡ್ತೇನೆ ತಡ್ರಿ. ನೋಡಿ ಹೆಂಗೆ ಕಾಣಿಸ್ತಿ ಹೇಳ್ರಿ. ಈ POP ಡಿಸೈನ್ಗೆ ಇದು ಹೆಂಗೆ ಕಾಣಿಸ್ತತಿ ಅಂತ ಹೇಳ್ರಿ. ಇದು 2,500 ಬಿತ್ತು ನೋಡಿರಿ. ಹತ್ತಿರದಿಂದ ತೋರಿಸ್ತೀನಿ ಹೆಂಗೈತಿ ಅಂತ. ಇದು ಯಾವ ರೀತಿ ಐತಿ ಅಂತ ನೀವು ಕಮೆಂಟಲ್ಲಿ ಹೇಳ್ರಿ, ಚೆನ್ನಾಗೈತಾ ಇಲ್ಲ ಅಂತ ಹೇಳ್ರಿ. ಇದು ಒಂದು ಜೂಮರ್, ಇದು 2,500 ಬಿತ್ತು ನಮಗೆ. ಇದು ಹೆಂಗೆ ಅಂದರೆ ಲೈಟ್ ಆಫ್ ಮಾಡೋದು ಆನ್ ಮಾಡೋದು ಮಾಡಿದರೆ ಒಂದೊಂದು ಥರ ಕಲರ್ ಆಕೈತಿ. ಈಗ ನೋಡಿರಿ ಆಫ್ ಮಾಡುತ್ತೆ, ಈಗ ಹಿಂಗೆ ಕಾಣಿಸ್ತೈತಲ್ಲ. ಈಗ ನೋಡಿರಿ ಇದು ವೈಟ್ ಸ್ಟಾರ್ಟ್ ಆಯ್ತು ನೋಡಿರಿ. ಈಗ ಇದು ವೈಟ್ ಜುಮ್ ಅಂತ ಒಳಗೆ, ಮತ್ತು ಆಫ್ ಮಾಡಿ ಆನ್ ಮಾಡ್ತೀನಿ. ಇದು ವೈಟೇ ಬಂತು, ಮತ್ತು ಟೈಮಿಂಗ್ ಇರ್ತೈತಿ ಅನಿಸುತ್ತೆ ಅದಕ್ಕೆ. ಹೌದು, ಇದಕ್ಕೆ ನೋಡಿರಿ ಇದು ಗೋಲ್ಡ್ ಕಲರ್. ಇದು ಮತ್ತು ವೈಟ್ ಥರನೇ ಕಾಣಿಸ್ತೈತಿ, ಆದರೆ ಗೋಲ್ಡ್.
ಇನ್ನೊಂದು ಸತಿ ಆಫ್ ಮಾಡಿ ಆನ್ ಮಾಡೋಣ ನೋಡೋಣ. ವೈಟ್, ಗೋಲ್ಡ್, ಇದು ಗೋಲ್ಡ್. ಟೈಮಿಂಗ್ ಇರ್ತೈತೆ ಅದಕ್ಕೆ, ಒಂದು ಸೆಕೆಂಡ್ ಆದ್ರೆ ಟೈಮ್ ಇರ್ತೈತಿ ನೋಡಿರಿ. ಇದು ಒಂದು ಕಮೆಂಟಲ್ಲಿ ಹೇಳ್ರಿ, ಇದು ಬಾಲ್ಕನಿಗೆ ಹಾಕಿರೋಂಥ ಜೂಮರ್ ಹೆಂಗೈತಿ ಅಂತ. ಇದು 2,500 ಬಿತ್ತು ನಮಗೆ. ಇದು ಕೂಡ ಹುಬ್ಬಳ್ಳಿಯಲ್ಲೇ ನಾವು ತೊಗೊಂಬಂದಿದ್ದು. ಲಾಸ್ಟಿಗೆ ಹೇಳ್ತಾನೆ ಅಂದರೆ ಈಗ ಎರಡನೇ ಸಲಿಗೆ ಹೇಳಿಬಿಟ್ಟೆ ನೋಡಿರಿ. ಇನ್ನು ಕಿಚನ್ನಲ್ಲಿ ಹಾಕಿರೋಂಥ ಸಣ್ಣ ಸಣ್ಣ ಜುಮರ್ ಲೈಟ್ನ ತೋರಿಸ್ತೀನಿ ಬರ್ರಿ. ಇವು ನೋಡಿರಿ ಕಿಚನ್ನಾಗ ಹಾಕಿರೋಂಥ 3 ಲೈಟ್ಗಳು. ಇವನ್ನ ಈಗ ಆನ್ ಮಾಡಿ ತೋರಿಸ್ತೀನಿ. ಇವು ಅದ್ರ ಜೊತೆಗೆ ಇವು 3 ಕಿಚನ್ ಲೈಟ್ನ ತೊಗೊಂಬಂದ್ವಿ. ಇದು ನನ್ನ ಮಗ ಈ ಡಿಸೈನ್ನ ಮೊದಲಿಗೆ ಮಾಡಿಸಿ ಬಿಟ್ಟಿದ್ದ. ಲೈಟ್ ಹಾಕಿ ತೋರಿಸ್ತೇನೆ ನೋಡಿರಿ ಈಗ. ನೋಡಿರಿ ಕಿಚನ್ನಾಗ ಹಾಕಿರೋಂಥ ಇದು 3 jhumar light ಇವು ನೋಡಿರಿ. ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ದಾರೆ. ಫಸ್ಟು ಆ ಕಡೆಗೆ ಹಾಕಿದ್ರು, ಒಂದು ಹೋಲ್ ಆ ಕಡೆ ಕಾಣಿಸ್ತೈತಲ್ಲ, ನಾನು ಬೆರಳು ತೋರಿಸ್ತಾ ಇದ್ದೀನಿ, ಅಲ್ಲಿತ್ತು. ಮತ್ತು ಅದು ಸೆಟ್ಟಾಗಲ್ಲ ಅಂಥೇಳಿ 3 ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಅದಾವಲ್ಲ ಅವು, ಹಾಗಾಗಿ ಮತ್ತು ಅದನ್ನು ಮಧ್ಯದಲ್ಲಿ ಹೋಲ್ ಹಾಕಿದರು. ಆ ಕಡೆ ಹಾಕಿದ್ದನ್ನು ಬಿಟ್ಟು ಈ ಕಡೆ ಹಾಕಿದರು ಹೋಲು. ಈ ಜುಮರ್ ಲೈಟು ಕಿಚನಿಗೆ ಹಾಕಿರೋಂಥ jhumar light ಹೆಂಗದವು ಅಂತ ಕಮೆಂಟಲ್ಲಿ ಹೇಳ್ರಿ. ನೋಡಿರಿ ಇಲ್ಲಿ POP design ಈ ಥರ ಆಗೈತಿ. ಸ್ವಲ್ಪ ದೂರಿಂದ ತೋರಿಸ್ತೀನಿ ನೋಡಿರಿ. ಈ ಥರ POP design ಬಂದೈತಿ ಇಲ್ಲಿ. ಇದಕ್ಕೆ ಈ ಥರ ಲೈಟು 3 ಸ್ಟೆಪ್ ಬೈ ಸ್ಟೆಪ್ ಇರೋಂಥ ಲೈಟು. ಇವು 500 ರುಪೀಸ್ಗೆ ಒಂದು ಬಿತ್ತು, ಅಂದರೆ 500 ರೂಪಾಯಿ, 1500 ರೂಪಾಯಿ ಕೊಟ್ಟೆ ನೋಡಿರಿ ಇವಕ್ಕೆ ಅಷ್ಟೇ. ಹೆಂಗದವು ಅಂತ ಕಮೆಂಟಲ್ಲಿ ಹೇಳ್ರಿ ನನಗೆ.